ಸರ್, ಈ ಹಬ್ಬದ ನಂತರ ಶ್ರೀಗಳು ಭೇಟಿ ಮಾಡಿದ್ದಾರೆ. ಪ್ರಮುಖವಾಗಿ ಮೈತ್ರಿ ಪಕ್ಷ ನಾಯಕರುಗಳು ಅಭ್ಯರ್ಥಿಗಳು ಭೇಟಿ ಮಾಡಿರುವಂಥದ್ದು ಎಲ್ಲ ಒಂದು ರೀತಿಯಲ್ಲಿ ಆಡಳಿತ ಪಕ್ಷಕ್ಕೆ ಒಂದು ಒಂದು ರೀತಿಯಲ್ಲಿ ಏನಪ್ಪ ಇದು ಅನ್ನುವಂತಹ ಒಂದು ಚರ್ಚೆಗಳು ಆರಂಭ ಆಗಿದೆ. ಏನು ಚರ್ಚೆ ಆಯಿತು ಒಳಗಡೆ?
ಸರ್, ಗುರುಗಳನ್ನು ಯುಗಾದಿ ನಿನ್ನೆ ಆಗಿದೆ, ಇವತ್ತು ಹೊಸ ವರ್ಷದ ಪ್ರಾರಂಭ. ಸಹಜವಾಗಿ ಹೊಸ ವರ್ಷ ಗುರು ಹಿರಿಯರು ದೇವಸ್ಥಾನ ದರ್ಶನ ಮಾಡಿ ಪ್ರಾರಂಭ ಮಾಡುವಂಥದ್ದು ವಾಡಿಕೆ. ಇದರಲ್ಲಿ ರಾಜಕೀಯ ಬಣ್ಣ ಕೊಡುವಂಥದ್ದು ಸರಿಯಲ್ಲ. ಎಲ್ಲರೂ ಒಟ್ಟಿಗೆ ಬಂದು ಚುನಾವಣೆಗೆ ಆಶೀರ್ವಾದವನ್ನು ಗುರುಗಳ ಹತ್ರ ಕೋರಿದ್ದೀವಿ. ಈ ಹಿಂದೆನೂ ಕೂಡ ನನ್ನ ಟಿಕೆಟ್ ಅನೌನ್ಸ್ ಆದ ಮಾರನೇ ದಿನವೇ ಫಸ್ಟ್ ನಾನು ಇಲ್ಲಿ ಬಂದು ಗುರುಗಳ ಆಶೀರ್ವಾದ ತಗೊಂಡು ಹೋಗಿದ್ವಿ. ಇವತ್ತು ಅಭ್ಯರ್ಥಿಗಳೆಲ್ಲರೂ ಕೂಡ ಕುಮಾರಸ್ವಾಮಿಯವರ, ನಮ್ಮ ಅಶ್ವಥ್ ನಾರಾಯಣ ಅವರ, ಆರ್ ಅಶೋಕ್ ಅವರ, ನಮ್ಮ ಸಿ ಟಿ ರವಿ ಅವರ ಎಲ್ಲ ನಮ್ಮ ನಾಯಕರ ನೇತೃತ್ವದಲ್ಲಿ ನಾವೆಲ್ಲರೂ ಬಂದು ಎರಡೂ ಪಕ್ಷದ ಅಭ್ಯರ್ಥಿಗಳು ಆಶೀರ್ವಾದ ತೆಗೆದುಕೊಂಡು ಹೋಗಿದ್ದೀವಿ. ಸ್ವಾಮೀಜಿಗಳು ಯಾವ ಪಕ್ಷದವ್ರು ಬಂದರೂ ಕೂಡ ಆಶೀರ್ವಾದ ಮಾಡ್ತಾರೆ. ಅವರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನುವಂಥದ್ದೇ ಸ್ವಾಮೀಜಿಗಳ ಕರ್ತವ್ಯ.
ನಿಮ್ಗೇನ
ನಾವು ಸ್ವಾಮಿಗಳು ನನ್ನ ಸಂಬಂಧ ಅದು ರಾಜಕೀಯ ಮತ್ತು ಇದೆಲ್ಲ ಮೀರಿರುವಂಥದ್ದು. ಹಲವಾರು ವರ್ಷಗಳಿಂದ ನಾನು ಸ್ವಾಮಿಗಳ ಅವರ ಭಾಷಣ, ಅವರ ಜ್ಞಾನ, ಅವರ ಧರ್ಮನಿಷ್ಠೆಯ ಅಭಿಮಾನಿ. ಅವ್ರು ಯಾವತ್ತೂ ನನಗೆ ಆಶೀರ್ವಾದ ಮನಸ್ಪೂರ್ವಕವಾಗಿ ಮಾಡಿದ್ದಾರೆ. ಯಾವುದೋ ಜನ್ಮದ ಪುಣ್ಯದಿಂದ ಅವ್ರ ಜೊತೆಗೆ ಈ ಸಂಬಂಧ ನನಗೆ ಸಿಕ್ಕಿದೆ. ಅದನ್ನು ನಾನು ರಾಜಕೀಯ ಬಣ್ಣ ನನಗೆ ಕೊಡಲಿಕ್ಕೆ ಇಷ್ಟ ಆಗೋದಿಲ್ಲ.
ಈಗ ರಾಜಕೀಯ ವಲಯದಲ್ಲಿ ಪ್ರಮುಖವಾಗಿ ಆಡಳಿತ ಪಕ್ಷ ಚರ್ಚೆ ಆಗ್ತಾ ಇರುವಂಥದ್ದು ಹಳೆ ಮೈಸೂರು ಭಾಗ, ಬೆಂಗಳೂರು ಮೈಸೂರು ಭಾಗದ ಒಕ್ಕಲಿಗರ ಸಮುದಾಯಕ್ಕೆ ಒಂದು ರೀತಿಯಲ್ಲಿ ಇದು ದೊಡ್ಡ ಮಟ್ಟದ ಸಂದೇಶ ರವಾನೆ ಆಗುತ್ತೆ. ಶ್ರೀಗಳು ಪ್ರಮುಖವಾಗಿ ಒಕ್ಕಲಿಗರ ಅಭ್ಯರ್ಥಿಗಳು, ಮೈತ್ರಿ ಪಕ್ಷದ ಎರಡು ನಾಯಕರು ಕೂಡ ಬಂದು ಶ್ರೀಗಳು ಭೇಟಿ ಮಾಡಿ ಸಭೆ ಮಾಡ್ತೀರಾ?
ಬ್ರದರ್, ಒಂದು ಒಂದು ನಿಮಿಷ. ಕರೆಕ್ಟು. ಈಗ ಬ್ರದರ್ ಒಂದು ಸೆಕೆಂಡು. ಇಡೀ ನಮ್ಮ ಒಕ್ಕಲಿಗ ಸಮುದಾಯ ಏನಿದೆ, ದೇಶಭಕ್ತರು, ಧರ್ಮನಿಷ್ಠರು, ಅವರು ಡಿ ಎನ್ ಎಲ್ ಇರುವಂಥ ಒಂದು ಗುಣ ಅದು. ಸಹಜವಾಗಿ ದೇಶದ ಚುನಾವಣೆ ಬಂದಾಗ ದೇಶದ ಸುರಕ್ಷತೆಗೆ, ದೇಶದ ಬೆಳವಣಿಗೆಗೆ, ಧರ್ಮದ ರಕ್ಷಣೆಗೆ ನರೇಂದ್ರ ಮೋದಿಯವರೇ ಕಾರಣ ಅನ್ನುವಂಥದ್ದು, ಅವರಿದ್ರೇ ಇದೆಲ್ಲ ಆಗತ್ತೆ ಅನ್ನುವಂಥದ್ದು ಕೇವಲ ಒಕ್ಕಲಿಗ ಸಮುದಾಯ ಎಲ್ರಿಗೂ ಕೂಡ ಅದು ಅರ್ಥ ಆಗಿದೆ. ಸಹಜವಾಗಿ ದೇಶಭಕ್ತರು, ಧರ್ಮನಿಷ್ಠರಾಗಿರುವಂಥ ಒಕ್ಕಲಿಗರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿಂದೆ ಮಾಡಿರೋದಕ್ಕಿಂತ ಹೆಚ್ಚಿನ ಒಂದು ಪರಿಣಾಮದಲ್ಲಿ ಬಿ ಜೆ ಪಿ ಜೊತೆಗಿರ್ತಾರೆ, ಮೋದಿಯವ್ರ ಜೊತೆಗಿರ್ತಾರೆ ಅನ್ನುವಂಥ ನೂರಕ್ಕೆ ನೂರು ವಿಶ್ವಾಸ ಇದೆ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಚುನಾವಣೆಯ ಬಗ್ಗೆ ಚರ್ಚೆ ಆಯ್ತಾ? ಅಭ್ಯರ್ಥಿಗಳು
ಬೆಂಗಳೂರು ಗ್ರಾಮಾಂತರದಲ್ಲಿ ಚರ್ಚೆಯ ವಿಷಯ ಏನಿಲ್ಲ. ಬೆಂಗಳೂರು ಗ್ರಾಮಾಂತರ ನಾವು ಗೆಲ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಅಭ್ಯರ್ಥಿಗಳು ಎನ್ ಡಿ ಎ ಅಭ್ಯರ್ಥಿ ಅಂತಾದರೂ ಕೂಡ ಜನರ ಅಭ್ಯರ್ಥಿ ಅಂತೆ ಡಾಕ್ಟರ್ನ ಜನ ಇವತ್ತು ಸ್ವೀಕಾರ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಕೂಡ ಓಡಾಡ್ತಾ ಇರಬೇಕಾದ್ರೆ ಜನ, ಸರ್ ಡಾಕ್ಟ್ರಿಗೆ ಒಂದು ದಿವಸ ಕ್ಯಾಂಪೇನ್ಗೆ ಹೋಗಿ ಸರ್, ಡಾಕ್ಟ್ರನ್ನ ಗೆಲ್ಸ್ಬರ್ಬೇಕು ಸರ್ ಅಂತ ಜನ ಮಾತನಾಡ್ತಾ ಇದ್ದಾರೆ. ನೂರಕ್ಕೆ ನೂರು ವಿಶ್ವಾಸ ಇದೆ. ಕನಿಷ್ಠ ಒಂದೂವರೆ ಎರಡು ಲಕ್ಷ ಬಹುಮತದಿಂದ ಡಾಕ್ಟ್ರು ಗ್ರಾಮಾಂತರವನ್ನು ಗೆಲ್ತಾರೆ.